Hi friends, welcome to my channel Vprathu story point. ಈ ಕತೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ದಯವಿಟ್ಟು ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆಯವರೆಗೂ ಕೇಳಿ. ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ತಿಳಿಸಿ. ಅಗ್ನಿಸಾಕ್ಷಿಯೋ ಆತ್ಮಸಾಕ್ಷಿಯೋ ಭಾಗ 7. ಈ ಮೊದಲು ಅದೆಷ್ಟು ಬಾರಿ ಬಂದಿದ್ದಳೋ ಈ ಮನೆಗೆ. ಆದರೆ ಇಂದು ಒಳಗಡಿಡಲು ಅದೇನೋ ಅಳುಕು, ಸಂಕೋಚ, ವ್ಯಥೆ ಬಾಧಿಸಿತ್ತು ಅವಳನ್ನು. ಮಗಳ ಭುಜದ ಮೇಲೆ ಕೈಯಿಟ್ಟ ಭಾರ್ಗವ್ ಒಳಗೆ ಹೋಗುವಂತೆ ಕಣ್ಣಲ್ಲೇ ಸನ್ನೆ ಮಾಡಿದರು. ಮಗಳ ಹನಿ ತುಂಬಿದ ಕಣ್ಣುಗಳಲ್ಲಿದ್ದ ಅಸಹಾಯಕ ವೇದನೆಯನ್ನು ನೋಡಿದ ಅವರ ಹೃದಯ ಮೌನವಾಗಿ ರೋದಿಸಿತ್ತು. ಡೈನಿಂಗ್ ಟೇಬಲ್ ಮೇಲೆ ಊಟದ ಬಾಕ್ಸ್ಗಳನ್ನು ತಂದು ಇಡುತ್ತಿದ್ದ ನರ್ಮದಾ ಮುಗುಳು ನಕ್ಕು, ಬನ್ನಿ ಅಣ್ಣ, ಬಾ ಪ್ರಣತಿ. ಪ್ರೀತಿಯಿಂದ ಹತ್ತಿರ ಹೋಗಿ ಕೈ ಹಿಡಿದು ಕರೆತಂದರು. ಹಲ್ಲೋ ಭಾರ್ಗವ್. ಕೊಳವೆಯಿಂದ ಹೊಗೆ ಬಿಡುತ್ತಾ ಮೆಟ್ಟಿಲಿನಿಂದ ಇಳಿದು ಬಂದರು ದಯಾನಂದ್. ಮಗಳತ್ತ ನೋಡಿದ ಭಾರ್ಗವ್ ತಾವು ಕೂಡ ರಿಟರ್ನ್ ವಿಶ್ ಮಾಡಿದರು. ನರ್ಮದಾ, ಆಳ್ಗಳಿಗೆ ಕೆಲಸ ವಹಿಸಿದ್ರೆ ಸರಿ ಬರಲ್ಲ, ಮಾತು ಕೇಳಿಲ್ವಾ? ಆಳ್ ಮಾಡೋದು ಹಾಳು ಅಂತ ನಗುತ್ತಾ ಹೇಳಿದರೂ ಕಣ್ಣಲ್ಲೇ ಬೆದರಿಸಿದರು. ಮೈತುಂಬ ಸೆರಗೊದ್ದ ನರ್ಮದಾ ಹೆದರುತ್ತಾ ತಲೆಬಾಗಿಸಿ ಅಲ್ಲಿಂದ ಸರಿದು ಹೋದರು. ಮನೆಯ ಯಜಮಾನಿ ಸಮಾಜದ ಎದುರಿಗಷ್ಟೆ, ವಾಸ್ತವವಾಗಿ ಮನೆಯ ಚಾಕರಿ ಮಾಡುವ ಒಬ್ಬಳು ಸೇವಕಿ. ತುಂಬ ಯೋಚಿಸಿಯೇ ಬಡ ಹುಡುಗಿಯನ್ನು ಮದುವೆಯಾಗಿದ್ದರು ದಯಾನಂದ್. ಅವರ ಯೋಜನೆ ವರ್ಕ್ ಆಗಿತ್ತು. ಮುಂದಿನ 15 ದಿನದಲ್ಲಿ ಸರಿಯಾಗುವ ಹಾಗೆ ವಿವಾಹ ನಿಶ್ಚಯಿಸಿ ಬಂದಿದ್ದರು. ಸಿಹಿ ಸುದ್ದಿ ತಿಳಿಸುವ ಸಲುವಾಗಿಯೇ ಹಲವು ಸಿಹಿ ತಿಂಡಿಗಳು ಕೂಡ ತಯಾರಾಗಿದ್ದವು. ಪ್ರಣತಿಯ favourite jamun, Arjun favourite carrot halwa ಕೂಡ ತಯಾರಾಗಿದ್ದುದು ವಿಶೇಷ. ಬಾ ಭಾರ್ಗವ್, ಸ್ವಲ್ಪ ಮಾತನಾಡಬೇಕು. ಪ್ರಣತಿ, ನೀನು ಕೂಡ ಬಾ. ಲಿವಿಂಗ್ ರೂಮಿನತ್ತ ನಡೆದರು. ಅಂಕಲ್, ನನ್ನ ಜೊತೆ ಮಾತಾಡೋದೇನಿದೆ? ಪಪ್ಪ ನೀವು ಸ್ನೇಹಿತರು, ನಿಮ್ಮ ಮಾತೆಲ್ಲ ಬಿಸ್ನೆಸ್ ಸಲುವಾಗಿರುತ್ತೆ, ನನಗೆ ಬೋರು. ಸೋತ ಮೊಗದಲ್ಲಿ ಸಣ್ಣ ನಗು ಅರಳಿಸಿದಳು. ಇಲ್ಲ ಪ್ರಣತಿ, ಇವತ್ತು ನಮ್ಮ ಮಾತು ನಮ್ಮ ಬಿಸ್ನೆಸ್ ಸಲುವಾಗಿ ಇರೋದಿಲ್ಲ, ನಿನ್ನ ಮತ್ತು ಅರ್ಜುನ್ ಮದುವೆಯ ಸಲುವಾದ ಮಾತುಕತೆ ನಡೀತಾ ಇರೋದು. ಅವಳ ಭುಜ ಬಳಸಿ ನಕ್ಕರು. ಸಿಗಾರ್ ಸ್ಮೆಲ್ ಮೂಗಿಗೆ ಬಡಿದಾಗ ವಾಕರಿಸುವಂತಾಯಿತು ಅವಳಿಗೆ. ಕಷ್ಟಪಟ್ಟು ಮುಗುಳು ನಕ್ಕಳು. Hello uncle, hi sweetie. ಮೆಟ್ಟಿಲಿಳಿಯುತ್ತಾ ಬಂದನು ಅರ್ಜುನ್. ಹೊಸ ರೀತಿಯ ಸಂಬೋಧನೆ ಇಷ್ಟವಾಗಲಿಲ್ಲ ಪ್ರಣತಿಗೆ. ಏರಿದ ಹುಬ್ಬುಗಳು ಕೆಳಗಿಳಿಯಲು ತುಂಬ ಸಮಯ ತೆಗೆದುಕೊಂಡವು.
ಮಗನತ್ತ ಹೆಮ್ಮೆಯ ನೋಟ ಬೀರಿದರು ದಯಾನಂದ್. ತಂದೆಯಂತೆಯೇ ಮಗ, ಇಬ್ಬರದು ಒಂದೇ ಗುಣ, ಒಂದೇ ನಾಣ್ಯದ ಎರಡು ಮುಖಗಳು. ಸಮಾಜವನ್ನು ಮೆಚ್ಚಿಸಲು ಹೆಸರಿಗಷ್ಟೇ ನರ್ಮದಾರನ್ನು ಮದುವೆಯಾಗಿದ್ದರು. ಹೊರಗಿದ್ದ ಸಂಬಂಧಗಳು ಅದೆಷ್ಟೋ. PA Lucy ಅವರ ರಸಿಕತೆಗೆ ಸಿಕ್ಕಿದ್ದ ಬೆಸ್ಟ್ ಮೆಟೀರಿಯಲ್. ಕುಡಿದ ಅಮಲಲ್ಲಿ ಕಾಮದ ಲಾಲಸೆಯನ್ನು ಹಿಂಗಿಸಿಕೊಳ್ಳಲಷ್ಟೇ ನರ್ಮದಾ ಬಳಕೆಯಾಗುತ್ತಿದ್ದುದು. ಪ್ರೇಮದ ಸ್ಪರ್ಶವಾಗಲಿ, ಪ್ರೀತಿಯ ಚುಂಬನವಾಗಲಿ ಆ ಹೆಣ್ಣಿನ ಬಾಳಲ್ಲಿ ದೂರದ ಮಾತು. ಪ್ರತಿ ಸಾರಿಯೂ ಅವರ ಮೇಲೆ ನಡೆಯುತ್ತಿದ್ದುದು ಅತ್ಯಾಚಾರವೇ. ಅದರ ಫಲವೇ ಅರ್ಜುನ್. ಪ್ರತಿ ಬಾರಿಯೂ ಮಗಳತ್ತ ನೋಡುತ್ತಿದ್ದ ಭಾರ್ಗವ್ ಅವರಿಗೆ ಮಾತು ಗಂಟಲಲ್ಲೇ ಸಿಕ್ಕಿಕೊಂಡ ಅನುಭವ. ಅರ್ಜುನ್, ಈಗಷ್ಟೇ ಬಂದ್ವಿ ಹೇಳಿ ಮುಗುಳು ನಕ್ಕರು. ಎಂದೂ ಇಲ್ಲದ ಸಂಕೋಚ, ಅಪರಾಧಿ ಭಾವ ಅವರನ್ನು ತುಂಬಾನೇ ಬಾಧಿಸಿತ್ತು. ಅರ್ಜುನ್, ನಿನ್ನ ಪ್ರಣತಿ ಮದುವೆ ವಿಷಯ ಮಾತಾಡೋಕಂತಾನೆ ಕರೆಸಿದ್ದೀನಿ. ಶುಭ ಸುದ್ದಿ ಮುಖತಃ ಹೇಳ್ಬೇಕು ಅನ್ನಿಸ್ತು. ಮೀಸೆಯ ಮೇಲೆ ಕೈಯಾಡಿಸುತ್ತಾ ಹೇಳಿದರು ದಯಾನಂದ್. ಅದಕ್ಕೇನಂತೆ, ಮಾತಾಡಬಹುದು. ನಾನಂತೂ ತುಂಬ ಎಕ್ಸೈಟ್ ಆಗಿದ್ದೀನಿ ಡ್ಯಾಡ್. ಪ್ರಣತಿನ ನಾನು ಎಷ್ಟು ಪ್ರೀತಿ ಮಾಡ್ತೀನಿ ಅಂತ ತೋರಿಸ್ಬೇಕಿದೆ ಅವಳಿಗೆ. ಕೈ ತುಟಿಯ ಮೇಲಾಡಿದಾಗ ಪ್ರಣತಿ ಮುಖದಲ್ಲಿ ಅಸಹ್ಯ ಭಾವ. ಅವಳತ್ತ ಓರೆ ನೋಟ ಬೀರಿದವನು ಕ್ರಾಫನ್ನು ಸ್ಟೈಲಾಗಿ ತಿರುಗಿಸಿ, ಊಟ ಮಾಡ್ತಾ ಮಾತಾಡೋಣ್ವಾ? ತಂದೆಯನ್ನು ನೋಡುತ್ತಾ ಕೇಳಿದನು. ಅತಿರೇಕವೆನಿಸಿದ ಅಪ್ಪ ಮಗನ ಮಾತುಕತೆ ಸಹಿಸಲಾಗಲಿಲ್ಲ ಪ್ರಣತಿಗೆ. ಅಂಕಲ್, ಮೊದಲು ಮಾತುಕತೆ ನಡೀಲಿ, ಆಮೇಲೆ ಮಿಕ್ಕಿದ್ದು, ಸ್ವಲ್ಪ ಸೀರಿಯಸ್ ಆಗಿಯೇ ಹೇಳಿದಳು. ಅರ್ಜುನ್ ಮುಷ್ಟಿ ಬಿಗಿ ಹಿಡಿದರೆ ದಯಾನಂದ್ ಕಣ್ಣಲ್ಲೇ ಸಮಾಧಾನಿಸಿದರು. ಭಾರ್ಗವ್ ಮಗಳತ್ತ ಆಶ್ಚರ್ಯದ ನೋಟ ಬೀರಿದರು. ಇಷ್ಟು ದಿನ ಗೆಳೆಯನ ಮಗನೆಂಬ ಸಲಿಗೆಯಿಂದ ಅರ್ಜುನ್ನನ್ನು ಅಳಿಯನನ್ನಾಗಿ ಸ್ವೀಕರಿಸಲು ಯಾವುದೇ ತೊಂದರೆ ಇರಲಿಲ್ಲ. ಆದರೆ ಅವರಿಗೆ ಮಗಳ ಭವಿಷ್ಯ ಮುಖ್ಯವಾಗಿತ್ತು. ಅಷ್ಟಿಷ್ಟು ದಯಾನಂದ್ ಬಗ್ಗೆ ತಿಳಿದಿದ್ದರೂ ಅರ್ಜುನ್ ಒಳ್ಳೆಯವನು ಎನ್ನುವುದೇ ಅವರ ಭಾವನೆ. ಆದರೆ ಸಿಂಧೂರಳ ಅಣ್ಣನ ಮಗ ಗೌತಮ್ನ ಕಡೆ ಇತ್ತೀಚೆಗೆ ಅವರ ಮನವಾಲಿತ್ತು. ಕಾರಣ ದೊಡ್ಡದೇನಲ್ಲ, ಕಡಿದ ಸಂಬಂಧ ಮತ್ತೆ ಚಿಗುರೊಡೆಯಬೇಕೆನ್ನುವ ಆಕಾಂಕ್ಷೆಯಷ್ಟೆ. ಮಗಳನ್ನು ಮದುವೆಯಾಗುವ ಮೂಲಕ ಅದಕ್ಕೆ ನೀರೆರೆದವನೇ ಜಯಂತ್. ಎಂದಾದರೂ ಮಗಳು ಮನಸ್ಸು ಬದಲಾಯಿಸುವಳೆನ್ನುವ ದೂರದ ಆಸೆ. ಬೈ ಆಲ್ ಮೀನ್ಸ್ ಮಾತಾಡೋಣ, ಭುಜ ಹಾರಿಸಿದರು ದಯಾನಂದ್. ಪ್ರೈವಸಿ ಏನಿಲ್ಲ ಅಂಕಲ್, ನನಗೀಗಾಗಲೇ ಮದುವೆಯಾಗಿದೆ, ಕೂಲಾಗಿ ಹೇಳಿದಳು. ಭಾರ್ಗವ್ ಕಣ್ಣಲ್ಲಿ 100 ದೀಪಗಳನ್ನು ಒಮ್ಮೆಲೆ ಬೆಳಗಿದ ಕಾಂತಿ ಇದ್ದರೆ ಅಪ್ಪ ಮಕ್ಕಳಿಬ್ಬರ ಮುಖ ಅರಳೆಣ್ಣೆ ಕುಡಿದ ಹಾಗಾಗಿತ್ತು.
ಹೇ, ಏನು ಜೋಕ್ ಮಾಡ್ತೀಯಮ್ಮ? ನಂಬದೆ ನಕ್ಕರು ದಯಾನಂದ್. ನಾನು ಜೋಕ್ ಮಾಡ್ತಾ ಇಲ್ಲ ಅಂಕಲ್, ಗಂಭೀರವಾಗಿತ್ತು ಅವಳ ಧ್ವನಿ. ಪ್ರಣತಿ, ಏನು ಹೇಳ್ತಾ ಇದ್ಯಾ? ಅವಳ ರಟ್ಟೆ ಹಿಡಿದು ಅಲುಗಿಸಿದನು ಅರ್ಜುನ್. ಅವನು ಹಿಡಿದ ಬಿಗಿತಕ್ಕೆ ಅವಳ ಕಣ್ಣಲ್ಲಿ ನೀರಾಡಿದವು. ಕೋಪವನ್ನೆಲ್ಲ ಆ ಕೈಗೆ ರವಾನೆ ಮಾಡಿದಂತಿತ್ತು ಅವನ ಹಿಡಿತ. ನಿಧಾನಕ್ಕೆ ಕೈ ಬಿಡಿಸಿಕೊಂಡವಳು, I am sorry Arjun, ಆದರೆ ನಿಜ ಯಾವತ್ತೂ ಸುಳ್ಳಾಗ್ಲಾರ್ದು. ನೀನು ಸುಮಾ ಒಟ್ಟಿಗೆ ಓಡಾಡ್ತಾ ಇದ್ದಿದ್ದು ನಾನು ನೋಡಿದ್ದೆ. ನಿಮ್ಮಿಬ್ಬರ ನಡುವೆ ಲವ್ ಅಫೇರ್ ಇದೆ ಅನ್ನೋದು ಗೊತ್ತು. ಇದರಿಂದ ನಿನಗೇನೂ ನಷ್ಟವಾಗಲಾರ್ದು. ಆದರೆ ಅಂಕಲ್ ಮತ್ತು ಪಪ್ಪ ಫ್ರೆಂಡ್ಶಿಪ್ ಹಾಳಾಗಬಾರ್ದು. ಯಾವುದೇ ಭಾವ ವ್ಯಕ್ತಪಡಿಸದೆ ಹೇಳಿದಳು. How dare you talk about me? Suma ನನ್ನ ಫ್ರೆಂಡ್, ಅವಳ ಜೊತೆ ನನ್ನ love affair? What do you mean? ನೀನು ಮಾಡೋ ತಪ್ಪನ್ನು ಮುಚ್ಚಿಡೋಕ್ಕೆ ನನ್ನ ಬಗ್ಗೆ ಇಲ್ಲದ ಹೇಳಬೇಡ ಪ್ರಣತಿ. ಹಲ್ಲು ಕಡಿದನು Arjun. Hotel Manas, room number 25ಗೆ ತಾನೇ ನೀನು ಅವಳಿಗೆ ಮಾತ್ರೆ ತೊಗೊಂಡೋಗಿ ಕೊಟ್ಟೆ? ಅದೇ ರೂಮ್ ತಾನೇ ನಿಮ್ಮ ಕಾಯಂ ಮೀಟಿಂಗ್ ಆ್ಯಂಡ್ ಡೇಟಿಂಗ್ ಪ್ಲೇಸ್? ಹುಬ್ಬೇರಿಸಿ ಕೇಳಿದಳು. ಅರ್ಜುನ್ ತುಸು ಗಾಬರಿಯಾದನು. ಅಪ್ಪನಿಗೆ ತಿಳಿಯದಂತೆ ತನ್ನೆಲ್ಲ ಕಾರ್ಯಚಟುವಟಿಕೆಗಳನ್ನು ನಡೆಸುತ್ತಿದ್ದನು. ಪ್ರಣತಿ ರೆಡ್ ಹ್ಯಾಂಡ್ ಆಗಿ ಹಿಡಿದುಕೊಟ್ಟು ಬಿಟ್ಟಿದ್ದಳು. ಏನು ಹೇಳ್ತಾ ಇದೀಯಾ ನೀನು? ನಾನು ಯಾಕಲ್ಲೋಗ್ಲಿ? ಅವಳು ನನ್ನ ಫ್ರೆಂಡ್ ಅಷ್ಟೆ. ಡ್ಯಾಡ್, ಇವಳು ಏನೇನೋ ಹೇಳಿ ನನ್ನ ಕೆಟ್ಟವನನ್ನಾಗಿ ಮಾಡ್ತಾ ಇದ್ದಾಳೆ. ಕೋಪದಲ್ಲಿ ಕನಲಿದರೂ ಎದೆ ಜೋರಾಗಿ ಹೊಡೆದುಕೊಳ್ಳುತ್ತಿತ್ತು ಭಯಕ್ಕೆ. ನಾನು ನಿನ್ನ ಕೆಟ್ಟವನು ಅನ್ಲಿಲ್ಲ ಅರ್ಜುನ್. ಒಂದಂತೂ ನಿಜ, ನನ್ನ ನಿನ್ನ ಮದುವೆ ಎಂದಿಗೂ ನಡೀತಿರ್ಲಿಲ್ಲ. ಆದರೆ ವಿಧಿ ಅದಕ್ಕೆ ಬೇರೆಯದೇ ತಿರುವು ಕೊಟ್ಟು ನನ್ನ ಜೀವನದಲ್ಲಿ ಏನೇನೋ ನಡೆದೋಯ್ತು. ನಿನ್ನ ಸುಮ ಪ್ರೀತಿ ಬಗ್ಗೆ ಹೇಳಿದೆ ಅಷ್ಟೆ. ಅದನ್ನು ಒಪ್ಕೊಳ್ಳದೆ ಅನುಮಾನಿಸ್ತಿದ್ದಿ. ಸುಮ್ಮ ನಿನ್ನ ಗೆಳತಿಯಾಗೋದಕ್ಕೂ ಮೊದಲು ನನ್ನ ಪ್ರಾಣ ಸ್ನೇಹಿತೆ ಆಗಿದ್ಲು ಅನ್ನೋದನ್ನು ನೀನು ಮರಿಬೇಡ. ನನ್ನ ಅವಳ ನಡುವಿನ ವಿರಸಕ್ಕೆ ನೀನೇ ಕಾರಣ ಅನ್ನೋದು ಸಹ ನನಗೆ ಗೊತ್ತು. ಆದರೆ ನನಗದು ಬೇಕಾಗಿಲ್ಲ. ಸ್ನೇಹಿತೆ ಆಗಿದ್ಲು, ಎಲ್ಲೋ ಒಂದು ಕಡೆ ಚೆನ್ನಾಗಿರಲಿ ಅನ್ನೋದಷ್ಟೇ ನನ್ನ ಆಶಯ. ಕಣ್ಣ ಹನಿ ಜಾರಿ ಅವಳ ಅಂಗೈ ತೋಯಿಸಿತ್ತು. ಇಬ್ಬರನ್ನು ತುಂಬಾನೇ ನಂಬಿದ್ದಳು. ಬೆಳಿಗ್ಗೆ ವಾಟ್ಸಪ್ಪಲ್ಲಿ ಬಂದ ಫೋಟೋಗಳು ಅವಳ ನಂಬಿಕೆಯ ಹೆಮ್ಮರವನ್ನು ಅಲುಗಾಡಿಸಿ ಬಿಟ್ಟಿದ್ದವು. You bitch! ಏನನ್ನೋ ಹೇಳಲು ಹೋದವನ ಕೆನ್ನೆಯ ಮೇಲೆ ಪಟೀರೊಂದು ಏಟೊಂದು ಬಿದ್ದಿತ್ತು. ಇಲ್ಲಿ ತನಕ ತನ್ನ ಮಗಳಿಗಾದ ಅನ್ಯಾಯಕ್ಕಿಂತ ನಿನಗಾಗೋ ನೋವಿನ ಮಟ್ಟವನ್ನು ನೆನೆಯುತ್ತಿದ್ದೆ ನಾನು. ನನ್ನ ಮಗಳನ್ನ ಅಷ್ಟು ಪ್ರೀತಿ ಮಾಡ್ತಿದ್ದ ನಿನಗೆ ನಿರಾಸೆ ಆಯ್ತಲ್ಲ ಅಂತ ಚಿಂತೆ ಮಾಡ್ತಾ ಇದ್ದೆ. ನಿನಗೆ ಸಮಾಧಾನ ಮಾಡೋ ಬಗ್ಗೆ ಯೋಚಿಸ್ತಿದ್ದೆ. ಆದರೆ ನಿನ್ನ ಈ ಗೋಮುಖ ವ್ಯಾಘ್ರನ ಗುಣಲಕ್ಷಣ ಕಾಣಿಸಿರಲೇ ಇಲ್ಲ ನನಗೆ. ಬೇವಿನ ಮರಕ್ಕೆ ಬೆಲ್ಲದ ನೀರನ್ನು ಎರೆದ್ರೆ ಅದೇನು ಸಿಹಿ ಆಗ್ಬಿಡೋದಿಲ್ಲ.
ನನ್ನ ಮಗಳು ಬಗ್ಗೆ ಮಾತಾಡೋಕೆ ಯೋಗ್ಯತೆ ಬೇಕು ನಿನಗೆ. ಅದೇ ಇಲ್ಲದ ನೀನು ಅವಳನ್ನ ಅವಾಚ್ಯ ಶಬ್ದ ಬಳಸಿ ಮಾತಾಡ್ತೀಯ. ಹೇಯ್, ಎಷ್ಟೋ ಧೈರ್ಯ ನಿನಗೆ. ಕೋಪದಿಂದ ಭಾರ್ಗವ್ ಮೈ ಕಂಪಿಸುತ್ತಿತ್ತು. ಪಪ್ಪ, ತಂದೆಯನ್ನು ತನ್ನ ಕೈಗಳಲ್ಲಿ ಬಳಸಿದವಳು, ನೋಡು ಅರ್ಜುನ್, ಜಗಳ ಮಾಡೋ ಯಾವ ಉದ್ದೇಶನೂ ನಮಗಿಲ್ಲ. ಮೋಸನೋ ಅನ್ಯಾಯನೋ ತಪ್ಪೋ ಇಬ್ಬರ ಕಡೆಯಿಂದನೂ ಆಗಿದೆ. ನಾನು ಸಮಾಧಾನವಾಗಿ ವಿಷಯ ನಿಮ್ಮ ಮುಂದೆ ಇಡೋಕೆ ಬಂದಿದ್ದು, ಅಂಕಲ್ ಹೇಳಿದಾಗೆ ಮುಖತಃ. ಆದರೆ ಅದು ವಿಕೋಪಕ್ಕೆ ಹೋಗೋದು ಬೇಡ. ಹೇಳಬೇಕಾದ ವಿಷಯ ನಿಮ್ಗೆ ತಿಳಿಸಿ ಆಗಿದೆ. ನಾವಿನ್ನು ಹೊರಡ್ತೀವಿ. ತಂದೆಯ ಭುಜ ಬಳಸಿ ಹಿಂದಕ್ಕೆ ತಿರುಗಿದಳು. ಇಷ್ಟೊತ್ತು ಕಲ್ಲು ಬಂಡೆಯಂತೆ ನಿಂತಿದ್ದ ದಯಾನಂದ್ ಪರಿಸ್ಥಿತಿ ವಿಕೋಪಕ್ಕೆ ತಿರುಗಿದ್ದನ್ನು ಅರಿತು, ಅರೆ ಪ್ರಣತಿ, ಅವನು ಏನೋ ಕೋಪದಲ್ಲಿ ಹಾಗೆಲ್ಲ ಮಾತಾಡ್ತಾ ಇದ್ದಾನೆ, ನೀನು ಅದಕ್ಕೆಲ್ಲ ಬೇಜಾರು ಮಾಡ್ಕೊಳ್ಬೇಡ, ಕುಳಿತು ಸಮಾಧಾನವಾಗಿ ಮಾತಾಡೋಣ. ಸಂದರ್ಭವನ್ನು ಅವರ ಅನುಕೂಲಕ್ಕೆ ಬಳಸಿಕೊಳ್ಳುವುದರಲ್ಲಿ ನಿಸ್ಸೀಮರು ದಯಾನಂದ್. ಪಪ್ಪ, ಆ ಕೀಳು ಮಟ್ಟದ ಹೆಣ್ಣಿಗಾಗಿ ನನ್ನನ್ನು ಅವಮಾನಿಸ್ತಾ ಇದ್ದೀರಿ, ಕೆಂಡ ಕಾರಿದನು ಅರ್ಜುನ್. ಮುಚ್ಚು ಬಾಯಿ ರಾಸ್ಕಲ್, ಇಂಥ ಮುದ್ದಾದ ಹೆಣ್ಣನ್ನು ಪ್ರೀತಿ ಮಾಡಿ ನಾಚಿಕೆ ಪಡೋಂಥ ಕೆಲಸ ಮಾಡಿದ್ದಿ. ಒಂದು ಮಾತಾಡಿದ್ರೂ ನಾಲ್ಗೆ ಕತ್ತರಿಸ್ಬಿಡ್ತೀನಿ. ಕಣ್ಣು ಕೆಂಪು ಮಾಡಿದರು. ನೆಲಕ್ಕೆ ಕಾಲಪ್ಪಳಿಸಿದ ಅರ್ಜುನ್ ಬುಸುಗುಡುತ್ತಾ ಅಲ್ಲಿಂದ ಹೊರಟು ಹೋದನು. ಮೂಲೆಯಲ್ಲಿ ನಿಂತಿದ್ದ ನರ್ಮದಾ ಇದಕ್ಕೆಲ್ಲ ಮೂಕ ಪ್ರೇಕ್ಷಕಿ. ಆದರೆ ಭಯದಲ್ಲಿ ನಡುಗಿ ಹೋಗುತ್ತಿದ್ದರು. ಗಂಡನ ಕೋಪವೆಲ್ಲ ಕೊನೆಗೆ ಹೋಗುತ್ತಿದ್ದುದು ಹೆಂಡತಿಯ ಮೇಲೆಯೇ. ಭಾರ್ಗವ್ ಬಳಿ ಬಂದು ಅವರ ಕೈ ಹಿಡಿದುಕೊಂಡವರು, ಏನೋ ಬಿಸಿ ರಕ್ತದ ಹುಡುಗ, ಸ್ವಲ್ಪ ಹುಡುಗ ಬುದ್ಧಿ ಜಾಸ್ತಿ, ಹೇಳಿ ಕೇಳಿ ಅವನ ವಯಸ್ಸೇ ಅಂಥದ್ದು ನೋಡಿ, ಏನೋ ಆಗೋಗಿದೆ. ನಮ್ಮ ನಿರ್ಧಾರ ಬದಲಾಯಿಸೋದು ಬೇಡ ಭಾರ್ಗವ್, ಪುರೋಹಿತರು ಒಳ್ಳೆ ಲಗ್ನ ಹಾಕ್ಕೊಟ್ಟಿದ್ದಾರೆ, ಉಪಾಯವಾಗಿ ಹೇಳಿದರು. ಜಿಗುಪ್ಸೆ, ಅಸಹ್ಯ ಒಮ್ಮೆಲೆ ಮೂಡಿತು ಭಾರ್ಗವ್ ಮನದಲ್ಲಿ. ಮಗ ಮಾಡಿದ ಕೆಲಸವನ್ನು ಸಮರ್ಥಿಸಿಕೊಳ್ಳುವ ತಂದೆ, ಬಹುಶಃ ಸಂಬಂಧಗಳ ಮನುಷ್ಯತ್ವದ ಬೆಲೆ ತಿಳಿಯದ ಜನ ಎಂದುಕೊಂಡರು. ನನ್ನ ಮಗಳಿಗೆ ಈಗಾಗಲೇ ಮದುವೆ ಆಗೋಗಿದೆ ದಯಾನಂದ್. ಸುಮಾ ಕೂಡ ಒಂದು ಮನೆ ಹೆಣ್ಣು ಮಗಳು, ಅವಳಿಗೆ ಅನ್ಯಾಯ ಆಗೋದು ಬೇಡ, ಖಂಡಿತವಾಗಿ ಹೇಳಿದಾಗ ದಯಾನಂದ್ ನಿಂತಲ್ಲೇ ಶಿಲೆಯಾದರು. ನನಗಾದ ಅನ್ಯಾಯದ ಬಗ್ಗೆ ನಿಮಗೆ ತಿಳಿಸಿ ನಿಮ್ಮಿಂದ ಸಿಗೋ ಸಾಂತ್ವನ ಬಯಸಿ ಬಂದಿದ್ದೆ ಅಂಕಲ್. ಹೆಣ್ಣಿನ ಬೆಲೆ ತಿಳಿದ ಮನುಷ್ಯರಿಗಷ್ಟೇ ಅವಳ ಬಗ್ಗೆ ಮಾತನಾಡೋ ಯೋಗ್ಯತೆ ಇರೋದು. ನಿಮ್ಮ ಮಗ ಈ ದಿನ ಆ ಯೋಗ್ಯತೆನ ಕಳ್ಕೊಂಡ್ಬಿಟ್ಟ. ಅಪ್ಪನ ಕೈ ಹಿಡಿದು ಹೊರಟು ಹೋದಳು. ಅದೆಷ್ಟೋ ಹೊತ್ತು ದಯಾನಂದ್ ಹಾಗೆಯೇ ನಿಂತಿದ್ದರು.
ಸಿಗೋಣ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿವರೆಗೂ take care, love you all, bye bye.